ಉಷಾ ನವರತ್ನರಾಮ್ ಮೂಲ ಹೆಸರು ಉಷಾ MS Rao. MV Subbarao ಹಾಗೂ ಶಾಂತಮ್ಮ ದಂಪತಿಗಳ 5 ಮಕ್ಕಳಲ್ಲಿ ಮೂರನೆಯ ಮುದ್ದಿನ ಮಗಳು ನಮ್ಮ ಉಷಾ ನವರತ್ನರಾಮ್. ಹುಟ್ಟಿದ್ದು ಶಿವಮೊಗ್ಗದಲ್ಲಿ. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಶಿವಮೊಗ್ಗದ ಮೇರಿ ಇಮ್ಯಾಕ್ಯುಲೇಟ್ ಕಾನ್ವೆಂಟ್ನಲ್ಲಿ ಮಾಡಿ ನಂತರ ಬೆಂಗಳೂರಿನ ಮಹಿಳಾ ಸೇವಾ ಸಮಾಜದಲ್ಲಿ ಮುಂದಿನ ಶಾಲಾ ಶಿಕ್ಷಣವನ್ನು ಮಾಡಿ ಬೆಂಗಳೂರಿನ ಪ್ರತಿಷ್ಠಿತ ಮೌಂಟ್ ಕಾರ್ಮೆಲ್ ಕಾಲೇಜ್ನಲ್ಲಿ ಓದಿ BA ಪದವಿಯನ್ನು ಪಡೆದುಕೊಂಡಿರುತ್ತಾರೆ. ಚಿಕ್ಕ ವಯಸ್ಸಿನಲ್ಲೇ ಕಥೆ, ಕಾದಂಬರಿಗಳ ಬಗ್ಗೆ ಆಸಕ್ತಿಯುಳ್ಳಂತಹ ಉಷಾ ನವರತ್ನರಾಮ್ ಅವರು ಮೊಟ್ಟ ಮೊದಲು ರಚಿಸಿದ್ದು ಒಲವಿನ ಬದುಕು ಎಂಬ ಕಾದಂಬರಿಯನ್ನು. ಆದರೆ ಮೊದಲು ಪ್ರಕಟಣೆಯಾಗಿ ಬಿಡುಗಡೆಯಾಗಿದ್ದು ಹೊಂಬಿಸಿಲು. ನಂತರ ಇದೇ ಶೀರ್ಷಿಕೆಯಲ್ಲಿ ಶ್ರೀ ಗೀತಪ್ರಿಯ ಅವರ ನಿರ್ದೇಶನ, ಶ್ರೀ ಡಾಕ್ಟರ್ ವಿಷ್ಣುವರ್ಧನ್ ಹಾಗೂ ಆರ್ತಿ ಅವರ ಅಭಿನಯದಲ್ಲಿ ಹೊಂಬಿಸಿಲು ಎಂಬ ಹೆಸರಿನಲ್ಲೇ ಚಿತ್ರವಾಗಿ ಅತ್ಯಂತ ಯಶಸ್ವಿಯಾಯಿತು. 1966 ಫೆಬ್ರವರಿ 3ರಂದು ಶ್ರೀ ನವರತ್ನರಾಮ್ ಅವರನ್ನು ಕೈ ಹಿಡಿದು ಉಷಾ MS Rao ಇದ್ದವರು ಉಷಾ ನವರತ್ನರಾಮ್ ಆದರು. ಶ್ರೀ ನವರತ್ನರಾಮ್ ಅವರು ಕೂಡ ಬರಹಗಾರರು. ಶ್ರೀ ಪುಟ್ಟಣ್ಣ ಕಣಗಾಲ್ ಅವರ ಗೆಜ್ಜೆ ಪೂಜೆ, ಉಪಾಸನೆ ಹಾಗೂ ನಿರ್ದೇಶಕ ಶ್ರೀ ಎನ್ ಲಕ್ಷ್ಮೀನಾರಾಯಣ್ ಅವರ ಅಬಚೂರಿನ ಪೋಸ್ಟ್ ಆಫೀಸ್, ಮುಯಿ ಹಾಗೆ ಇನ್ನಷ್ಟು ಚಿತ್ರಗಳಲ್ಲಿ ಸಂಭಾಷಣೆಕಾರರಾಗಿ ದುಡಿದು ಸಾಕಷ್ಟು ಸಣ್ಣ ಕಥೆಗಳನ್ನು ರಚಿಸಿದ್ದಾರೆ. ಇವರಿಗೆ ಆರತಿ, ಅಂಜಲಿ, ಆಶ್ರಯಿ ಎಂಬ 3 ಹೆಣ್ಣು ಮಕ್ಕಳಿದ್ದಾರೆ. ಶ್ರೀಮತಿ ಉಷಾ ನವರತ್ನರಾಮ್ ಅವರು ಬರೆದ ಬಂಧನ ಕಾದಂಬರಿ ಚಲನಚಿತ್ರವಾಗಿ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಅತ್ಯಂತ ದಾಖಲೆ ಪ್ರದರ್ಶನ ಕಂಡ ಚಿತ್ರವಾಗಿದೆ. ಹೊಸ ರಾಗ, ಪ್ರೀತಿಸಿ ನೋಡು, ಇರುಳು ಹಗಲು ಮತ್ತು ಕಳೆದು ಹೋದುದು, ಅಭಿನಯ ಮತ್ತು ವಿಭಜನೆ ಹೀಗೆ ಒಟ್ಟು 90 ಕಾದಂಬರಿಗಳನ್ನು ರಚಿಸಿ ಅಕ್ಷರ ಲೋಕದ ಅಭಿಮಾನಿಗಳನ್ನು ಗೆದ್ದಿದ್ದಾರೆ. ಶ್ರೀಮತಿ ಹಾಗೂ ಶ್ರೀ ಉಷಾ ನವರತ್ನರಾಮ್ ಅವರ ಬದುಕು, ಬರವಣಿಗೆ ಇವೆಲ್ಲದರ ಬಗ್ಗೆ ಮುಕ್ತ ಮಾತುಕತೆ ಸ್ವಯಂ ಬರಹಗಾರ್ತಿಯಾಗಿ ಗುರುತಿಸಿಕೊಂಡಿರುವ ಅವರ ಹಿರಿಯ ಮಗಳು ಡಾಕ್ಟರ್ ಆರತಿ ವೆಂಕಟೇಶ್ ಅವರೊಂದಿಗೆ. ಸ್ವಾಗತ ಸರಸ್ವತಿ ಪುತ್ರಿಯ ಅಕ್ಷರಗಳ ಲೋಕಕ್ಕೆ, ಸುಸ್ವಾಗತ ಶ್ರೀಮತಿ ಉಷಾ ನವರತ್ನರಾಮ್ ಅವರ ನೂರೊಂದು ನೆನಪಿಗೆ.
ನೂರೊಂದು ನೂರೊಂದು ನೆನಪು.
ವೀಕ್ಷಕರೇ, ಸ್ನೇಹಿತರೆ, ನಮಸ್ಕಾರ. ನಿಮ್ಮೆಲ್ಲರಿಗೂ ನಿಮ್ಮ ಪ್ರೀತಿಯ Raghuram ಮಾಡುವ ಆತ್ಮೀಯ ನಮಸ್ಕಾರಗಳು. ಹಾಗೆ ನಮ್ಮ ನಿಮ್ಮ ಪ್ರೀತಿಯ ಈ ನೂರೊಂದು ನೆನಪು ಸರಣಿಗೆ ಸ್ವಾಗತ ಸುಸ್ವಾಗತ. ತುಂಬಾ ಖುಷಿಯಾಗಿದ್ದೀನಿ. ಏನಕ್ಕೆ ಅಂತಂದ್ರೆ ನನ್ನ ತಾಯಿ ಈಕೆಯ ಅಥವಾ ಈ ಒಂದು ಲೇಖಕಿಯ ಒಂದು ಬಹುದೊಡ್ಡ ಅಭಿಮಾನಿ ಆಗಿದ್ರು. ನನ್ನ ತಾಯಿಗೆ ನಾನು ನಮ್ಮ ಲಕ್ಷ್ಮೀ ಮೇಡಮ್ ಅವರು ಇಂಟರ್ವ್ಯೂ ಮಾಡ್ಬೇಕಾದ್ರೆ ನಿಮ್ಗೆ ಹೇಳಿದ್ದೆ ಅಲ್ಲ, ನಾನು ಇವ್ರು ಬರ್ದಿರೋ ಕಾದಂಬರಿಗಳನ್ನ ತಗೊಂಡೋಗಿ ಕೊಡ್ತಾ ಇದ್ದೆ ನನ್ನ ತಾಯಿಗೆ, ನನ್ನ ಚಿಕ್ಕಮ್ಮನ್ಗೆ. ನನಗೊಂದು ಖುಷಿ ಏನಕ್ಕೆ ಅಂತಂದ್ರೆ ಈಕೆಯ ಹೆಸರು ನನ್ನ ತಾಯಿಯ ಹೆಸರು ಎರಡು ಒಂದೇ. ನನ್ನ ತಾಯಿ ಹೆಸರು ಉಷಾದೇವಿ. ಈಗ ನಾನ್ ಬಂದಿರೋ ಮನೆ ಉಷಾ ನವರತ್ನರಾಮ್ ಅವರ ಮನೆಗೆ. ಹೌದು ಸ್ನೇಹಿತರೆ, ಈ ಸರಣಿ ಉಷಾ ನವರತ್ನರಾಮ್ ಅವರ ಜೀವನದ ಕತೆ ಅವರ ಮಗಳು ಆರತಿ ಮೇಡಮ್ ಅವರಿಂದ ಮಾಡ್ತಾ ಇದ್ದೀನಿ. ಪ್ಲಸ್ ಆರತಿ ಮೇಡಮ್ ಅವರ ಜೀವನದ ಕತೆ ಕೂಡ ಅಲ್ಲಿ ದಾಖಲೆ ಮಾಡ್ತಾ ಇದ್ದೀನಿ. ನಾನು ಇಲ್ಲಿಗೆ ಬರೋದಕ್ಕೆ ಮುಖ್ಯವಾದ ಕಾರಣ ನಮ್ಮ HG Radhadevi madam ಅವರ ಮಗಳು ಲಕ್ಷ್ಮಿ ಮೇಡಮ್ ಅವರು. ಯಾಕೆಂದ್ರೆ ಅವ್ರ ಮೂಲಕನೇ ಆರತಿ ಮೇಡಮ್ ಅವ್ರ ನಂಬರ್ ಸಿಕ್ತು. ಅವರು ಪ್ರೀತಿಯಿಂದ ನಮ್ಮನ್ನ ಬರಮಾಡ್ಕೊಂಡ್ರು ಅವರ ಮನೆಗೆ ಆತ್ಮೀಯವಾದ ಮಾತುಕತೆಗೆ. ಸೊ ಮೊದಲನೇದಾಗಿ ಅವರ ಕುಟುಂಬಕ್ಕೆ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಇದು ಉಷಾ ನವರತ್ನರಾಮ್ ಮೇಡಮ್ ಅವರ ಹಿರಿಯ ಮಗಳು ಆರತಿ ಅವರ ಸಂದರ್ಶನ ಆಗಿರುತ್ತೆ. ಇದು ಮುಗಿದ ನಂತರ ಮುಂದಿನ ಸರಣಿಯಲ್ಲಿ ಆರತಿ ಮೇಡಮ್ ಅವರ ತಂಗಿ ಉಷಾ ನವರತ್ನರಾಮ್ ಮೇಡಮ್ ಅವರ ಮೂರನೇ ಮಗಳು ಆಶ್ರಯಿ ಮೇಡಮ್ ಅವರ ಸಂದರ್ಶನ ಬರುತ್ತೆ. ಸೊ ಈ ಸರಣಿ ಕಂಟಿನ್ಯೂ ಆಗುತ್ತೆ. ಸೊ ಲಕ್ಷ್ಮಿ ಮೇಡಮ್ ಅವ್ರಿಗೆ, ರಾಧಾದೇವಿ ಅವರ ಮಗಳಿಗೆ ಮತ್ತೊಮ್ಮೆ thanks ಹೇಳ್ತಾ ಈ ಸರಣಿಗೆ ನಿಮ್ಮೆಲ್ಲರಿಗೂ ನಾನು ಸ್ವಾಗತನ ಸುಸ್ವಾಗತನ ಬಯಸ್ತಾ ಇದ್ದೀನಿ. ನಿಮ್ಗೆಲ್ಲ ಗೊತ್ತು, ಈ ಕಾರ್ಯಕ್ರಮ ಮಾಡಬೇಕಾದ್ರೆ ನಿಮ್ಮ Raghuram ಮುಖಕ್ಕೆ ಬಣ್ಣ ಹಚ್ಚಲ್ಲ, ಬಣ್ಣದ ಮಾತಾಡಲ್ಲ. ಆದರೆ ಬಣ್ಣದ ಲೋಕದ ಅಪರೂಪದ ವ್ಯಕ್ತಿಗಳನ್ನ, ಸಾಧಿಸಿರುವ ಕುಟುಂಬದವರನ್ನ ಎಲ್ಲೇ ಇರ್ಲಿ ಹೋಗಿ ಹುಡುಕಿ ಹೆಕ್ಕಿ ಅವರ ಜೀವನದ ಕಥೆಯನ್ನ ನಿಮ್ಮ ಮುಂದೆ ದಾಖಲಿಸೋದು ಮರೆಯಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ಹೋಗ್ಬಂದ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ನೂರೊಂದು ನೂರೊಂದು ನೆನಪು.
ಎಸ್ ಸ್ನೇಹಿತರೆ, ನನ್ನ ಜೊತೆಗಿದ್ದಾರೆ ಇವಾಗ ನನ್ನ ಜೊತೆ ನಮ್ಮ ನಿಮ್ಮ ಪ್ರೀತಿಯ ಉಷಾ ನವರತ್ನರಾಮ್ ಮೇಡಮ್ ಅವರ ಹಿರಿಯ ಮಗಳು ಆರತಿ ಮೇಡಮ್ ಅವರು. ಅಮ್ಮ ನಮಸ್ಕಾರ ಅಮ್ಮ.
ನಮಸ್ತೆ Raghuram ಅವರು.
Thank you so much ಮಾ, ನಿಮ್ಮ ಈ ಪ್ರೀತಿಗೆ ಒಪ್ಕೊಂಡಿದ್ದಕ್ಕೆ, ಸಂದರ್ಶನ ಮಾಡೋದಕ್ಕೆ ಸಮಯ ಕೊಟ್ಟಿದ್ದಕ್ಕೆ ತುಂಬಾ thanks ಮಾ.
ನಾನು ನಿಮಗ್ thanks ಹೇಳ್ಬೇಕು, ಯಾಕೆಂದ್ರೆ ನಮ್ಮ ತಾಯಿ ಹೋಗಿ ಸುಮಾರು ವರ್ಷ ಆಯ್ತು. ಅವ್ರ ಬಗ್ಗೆ ಒಂದು ಮಾತಾಡ್ಬೇಕು, ಮಾತಾಡೋದಕ್ಕೆ ಒಂದು ಅವಕಾಶ ನೀವ್ ನನಗ್ ಕೊಡ್ತಿರೋದಕ್ಕೆ ನಾನ್ ನಿಮಗ್ thanks ಹೇಳ್ಬೇಕು.
ಅಯ್ಯೋ, ದೊಡ್ಡ ಮಾತ್ಮ. ಸೊ ಅಮ್ಮನ ನೆನಪಿನ ಊರುಗಳಿಗೆ ಹೋಗೋಕೆ ಪ್ರಯತ್ನ ಮಾಡೋಣಮ್ಮ. ಸೊ ಮೊದಲನೇದಾಗಿ ಉಷಾ ನವರತ್ನರಾಮ್ ಅವ್ರು ಬರೋದಕ್ಕಿಂತ ಮುಂಚೆ ಉಷಾ ಅವರ ಜೀವನದ ಬಗ್ಗೆ ಮಾತಾಡೋಣ.
ಅವ್ರ ಹೆಸರು ಅವಾಗ ಉಷಾ MS Rao ಅಂತ.
ಓಕೆ
ಅವರು ಹುಟ್ಟಿದ್ದು ಶಿವಮೊಗ್ಗದಲ್ಲಿ ಹುಟ್ಟಿದ್ದು. ಅಲ್ಲೇನೆ ಮಿಡಲ್ ಸ್ಕೂಲ್ ಎಲ್ಲ ಅಲ್ಲೇ ಮಾಡಿದ್ರು, ಮೇರಿ ಮ್ಯಾಕ್ಯುಲೇಟ್ ಕಾನ್ವೆಂಟ್ ಅಂತ. ಅದಾದ್ಮೇಲೆ ನಮ್ ತಾತಾಗೆ ಬೆಂಗಳೂರಿಗೆ ವರ್ಗ ಆಯ್ತು, ಅದರಿಂದ ಬೆಂಗಳೂರಿಗೆ ಬಂದ್ರು.
ಓಕೆ, ಎಷ್ಟು ಜನ ಉಷಾ ಮೇಡಮ್ ಅವರು ಅಣ್ಣ ತಮ್ಮಂದ್ರು, ಅಕ್ಕ ತಂಗಿರು?
ನಮ್ ತಾಯಿ ಮೂರನೇ ಅವರು, ಅವ್ರಿಗೆ ಇಬ್ರು ಅಣ್ಣಂದ್ರು, ಒಬ್ಳು ತಂಗಿ, ಒಬ್ಬ ತಮ್ಮ.
ಓ ಓಕೆ, ಅಂದ್ರೆ ಟೋಟಲ್ 5 ಜನ.
ಮಧ್ಯದವರು. ಟೋಟಲ್ 5 ಜನ.
ಸೊ ಒಂಥರ ಮಧ್ಯದ ಸ್ಥಾನ, ಈ ಕಡೆ ಅಕ್ಕನೂ ಹೌದು ತಂಗಿನೂ ಹೌದು, ಆತರ.
ಮಧ್ಯ. ಹೌದು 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 ಹೌದು.
ಎಸ್ ಮಾ, ಹೇಗಿದ್ರಂತೆ ಅಮ್ಮ ಬಾಲ್ಯದಲ್ಲಿ?
ಬಾಲ್ಯದಲ್ಲಿ ತುಂಬಾ ಅಂದ್ರೆ ಅವರು ಎಲ್ಲ ತುಂಬಾ ತುಂಬಾ ಆಕ್ಟಿವಿಟೀಸ್ ಎಲ್ಲ ತುಂಬಾ ಚಟುವಟಿಕೆಯಿಂದಿದ್ರು. ತುಂಬಾ ಬುದ್ಧಿವಂತ ಸ್ಟೂಡೆಂಟ್ ಅಂತೆ ಅಮ್ಮ. ತುಂಬಾ ಎಲ್ಲ ಇದು ತುಂಬಾ ಸೈನ್ಸು ತುಂಬಾ ಇಷ್ಟ ಅಮ್ಮಂಗೆ. ಮೊದ್ಲಿಂದ ಡಾಕ್ಟರ್ ಆಗ್ಬೇಕಂತ ತುಂಬಾ ಇಷ್ಟ ಇತ್ತಂತೆ. ಬಟ್ ಆದ್ರೆ ಅವ್ರ ಮನೇಲಿ ಅಣ್ಣಂದ್ರು ತಮ್ಮಂದ್ರ ಆತರ ದೊಡ್ಡ ಫ್ಯಾಮಿಲಿ ಇದ್ರಿಂದ ಇವ್ರ ಮೇಲೆ ಒಂದು ಕಾನ್ಸಂಟ್ರೇಟ್ ಮಾಡಿ ಮೆಡಿಕಲ್ ಸೇರೋದಕ್ಕಾಗ್ಲಿಲ್ಲ ಅಂತ ಅವರು ಬೇರೆ ಇದು ಸೈನ್ಸ್ ನೆಕ್ಸ್ಟ್ ಅಮ್ಮಂಗ್ ತುಂಬಾ ಇಷ್ಟವಾಗಿದ್ದು ಹಿಸ್ಟ್ರಿ, ಚರಿತ್ರೆ. ಅದ್ರಲ್ಲಿ ಅವರು ಓದ್ ಮುಂದುವರ್ಸಿದ್ರು. ಅವರು ಮಿಡ್ಲ್ ಸ್ಕೂಲು ಮಾಡಿದ್ದು ಶಿವಮೊಗ್ಗ ಅಲ್ಲಿ. ಆಮೇಲೆ ಬ್ಯಾಂಗ್ಳೂರಿಗೆ ಬಂದು ಮಹಿಳಾ ಸೇವಾ ಸಮಾಜ ಅಂತ ನ್ಯಾಷನಲ್ ಕಾಲೇಜ್ ಹತ್ರ ಇದೆ, ಅಲ್ಲಿ ಹೈಸ್ಕೂಲ್ ಮುಗಿಸಿದ್ದು. ಆಮೇಲೆ ಮೌಂಟ್ ಕಾರ್ಮೆಲ್ ಕಾಲೇಜಲ್ಲಿ PUC ಮತ್ತೆ ಡಿಗ್ರಿ ಮಾಡಿದ್ದು.
ಓಕೆ, ಹೇಗಿದ್ರಂತೆ ಬಾಲ್ಯದಲ್ಲಿ ಅಮ್ಮ? ಅಂದ್ರೆ ಈ ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ, ಅಕಾಡೆಮಿಕ್ಸ್ ಅಲ್ಲಿ ಎಲ್ಲ ಯಾವ ತರ ಇದ್ರಂತೆ?
ಓ ಎಸ್, ಅಮ್ಮ ಅಕಾಡೆಮಿಕ್ಸ್ ಅಲ್ಲೂ ತುಂಬಾ ಚೆನ್ನಾಗಿದ್ರು. ಕಲ್ಚರಲ್ ಆಕ್ಟಿವಿಟೀಸ್ ಅಲ್ಲಿ ಅಮ್ಮ ಸಂಗೀತ ಕಲ್ತಿದ್ರು.
ಓಕೆ
ಆಮೇಲೆ ನೃತ್ಯಗಾತಿನೂ ಹೌದು. VS Kaushik ಅಂತ ಇಲ್ಲಿ ಸನಾತನ ಕಲಾಕ್ಷೇತ್ರ ಇದೆಯಲ್ಲ, ಅವ್ರ ಹತ್ರ ಕಲಿತಿದ್ರು. ಆಮೇಲೆ ಆಕ್ಚುಲಿ VS Kaushik ಅವರು ನಮ್ಗೂನು ನೃತ್ಯ ಕಲಿಸಿದ್ ಗುರುಗಳವರು.
ಓಕೆ,
ಆದ್ರಿಂದ ಅಮ್ಮ ಅಲ್ಲಿ ನೃತ್ಯ ಕಲ್ತಿದ್ರು, ಸಂಗೀತ ಕಲ್ತಿದ್ರು, ನಾಟಕಗಳಲ್ಲಿ ಅಭಿನಯಿಸ್ತಿದ್ರು. ಅಂಡ್ ಆವಾಗಿನ ಕಾಲದಲ್ಲಿ, ಅಮ್ಮನ ಕಾಲದಲ್ಲಿ ಸಾಕಷ್ಟು ಆರ್ಥೋಡಾಕ್ಸ್ ಫ್ಯಾಮಿಲಿ ಇರ್ತಿದ್ರು, ಕನ್ಸರ್ವೇಟಿವ್ ಫ್ಯಾಮಿಲಿ.
ಕನ್ಸರ್ವೇಟಿವ್ನೆಸ್.
ಹೆಣ್ಮಕ್ಳನ್ನ ಹೆಚ್ಚು ಆಚೆ ಕಳಿಸ್ತಿರ್ಲಿಲ್ಲ. ಆದ್ರೆ ನಮ್ಮಮ್ಮ ಒಂದು ಒಂಥರ ಬಂಡಾಯಗಾರ್ತಿ ಅನ್ನೋ ತರ, I mean ಅವ್ರು ಕೇಳ್ತಿರ್ಲಿಲ್ಲ. ನಾನ್ ನನ್ಗೆ ಇಷ್ಟ ಬಂದಿದ್ ನಾನ್ ಮಾಡ್ತೀನಿ, ನಾನ್ ಯಾವ್ದು ಕೆಟ್ಟ ಕೆಲ್ಸ ಮಾಡ್ತಿಲ್ಲ, ಒಳ್ಳೆ ಕೆಲ್ಸ ನಂಗೆ ಇಷ್ಟವಾಗಿದ್ ನಾ ಮಾಡ್ತೀನಿ, ನನ್ನ ಅಭಿರುಚಿ ನಾನು ಫಾಲೋ ಮಾಡ್ತೀನಿ ಅಂತ ಹೇಳಿ ಆವಾಗ ಯೂತ್ ಕ್ಲಬ್ ಅಂತ ಇತ್ತು, ಅಲ್ಲಿ ಸೇರ್ಕೊಂಡಿದ್ರು ಅವರು. ಅಲ್ಲಿ ಅವರು ನಾಟಕ ಮತ್ತೆ ಡಾನ್ಸ್ ಅದ್ರಲ್ಲೆಲ್ಲ ಫುಲ್ ಭಾಗವಹಿಸ್ತಿದ್ರು.
ಅಮ್ಮನ ತಂದೆ ತಾಯಿ ಹೆಸರೇನಮ್ಮ? ನಿಮ್ಮ ತಾತಾಜಿ ಹೆಸರು?
ಅವ್ರು ನಮ್ ತಂದೆ, ನಮ್ ತಾಯಿ ತಂದೆ ಹೆಸರು MV Subbarao ಅಂತ, ತಾಯಿ ಹೆಸರು ಶಾಂತಮ್ಮ.
ಶಾಂತಮ್ಮ ಅಂತ. ಓಕೆ, ಅಲ್ಲಿ ಅಂದ್ರೆ ಅಮ್ಮ ಬಂದ್ಬಿಟ್ಟು ಅಪ್ಪನ ಮಗಳಾಗಿದ್ರು, ಅಮ್ಮನ ಮಗಳಾಗಿದ್ರು?
ಅಮ್ಮ ಅಪ್ಪನ್ ಮಗಳು.
ಓಕೆ ಓಕೆ,
ಹೌದು, ಅವ್ರಿಗೆ ಅಪ್ಪ ಅಂದ್ರೆ ತುಂಬಾ ಸಲಿಗೆ, ಅಮ್ಮ ಸ್ವಲ್ಪ ಸ್ಟ್ರಿಕ್ಟ್ ಇದ್ರಂತೆ. ಅವ್ರ ತಾಯಿ ತುಂಬಾ ಕಟ್ಪಾಡುಗಳು ಹಾಕ್ತಿದ್ರಂತೆ, ತುಂಬಾ ಕನ್ಸರ್ವೇಟಿವ್ ಇದ್ರು. ನೀನು ಉದ್ದ ಜಡೆನೆ ಬೆಳೆಸ್ಬೇಕು ಅಂತ. ನಮ್ ತಾಯಿಗೆ ಉದ್ದ ಜಡೆ ಅಂದ್ರೇನೆ ಇಷ್ಟ ಆಗ್ತಿರ್ಲಿಲ್ಲ. ಅವಳು ಅಮ್ಮಂಗೆ ಯಾವಾಗ್ಲೂ ಶಾರ್ಟ್ ಹೇರ್ ಇಷ್ಟ, ನಾನ್ ಶಾರ್ಟ್ ಹೇರ್ ಇಟ್ಕೋಬೇಕು ಅಂತ ಇಷ್ಟ.
ಹಾ,
ನಮ್ಮ ಅಜ್ಜಿ ಅದಕ್ಕೆ ಅವಕಾಶ ಕೊಡ್ತಿರ್ಲಿಲ್ಲ. ನಮ್ಮಮ್ಮ 18 ವರ್ಷ ಆಗಿ ಕಾಲೇಜು, ಆಗಿನ ಕಾಲದಲ್ಲಿ I think 18-19 BA ಮುಗಿಸ್ತಿದ್ರು, ಇಮಿಡಿಯೇಟ್ ಆಗಿ ಕಟ್ ಮಾಡಿಸ್ಕೊಂಡ್ಬಿಟ್ರಂತೆ. ಅದು ನಮ್ ತಂದೆ ಅವ್ರನ್ನ ಸಪೋರ್ಟ್ ಮಾಡಿದ್ರಂತೆ ಅದ್ರಲ್ಲಿ.
ಓಕೆ. ಅಮ್ಮನ ಒಳಗಡೆ ಈ ಬರಹಗಾತಿ ಅಂದ್ರೆ ಒಬ್ರು ಲೇಖಕಿ ಹುಟ್ಟಿದ್ದು ಯಾವಾಗ, ಯಾವ ಸಂದರ್ಭದಲ್ಲಿ?
ಅಮ್ಮ PUC ಇರುವಾಗ್ಲೇ, PUC BA ಓದ್ತಿರುವಾಗ ಬಹುಶಃ ಚರಿತ್ರೆ ಜೊತೆ ಅವರು ಲಿಟ್ರೇಚರು ತಗೊಂಡಿದ್ರು ಏನೋ, ಮೇನ್ಲಿ ನನಗ್ ಗೊತ್ತಿರೋದು ಹಿಸ್ಟ್ರಿ, ಬಹುಶಃ ಲಿಟ್ರೇಚರು ಇತ್ತು ಏನೋ.
ಓಕೆ,
ಅವಾಗ ಅಮ್ಮ ಸ್ಟೂಡೆಂಟ್ ನೋಟ್ ಬುಕ್ ಅಲ್ಲಿ ರೂಲ್ಡ್ ಬುಕ್ ಇತ್ತಲ್ಲ, ಅದ್ರಲ್ಲೆಲ್ಲ ಕತೆ ಬರ್ದು ಫಸ್ಟ್ ಶಾರ್ಟ್ ಸ್ಟೋರೀಸ್ ಬರೀತಿದ್ರು. ಫಸ್ಟ್ ಅಮ್ಮ ಬರೀತಿದ್ದಿದ್ದು ಇಂಗ್ಲಿಷ್ ಅಲ್ಲಿ, ಆಮೇಲೆ ಕನ್ನಡದಲ್ಲೂ ಅವರಿಗೆ ಒಳ್ಳೆ ಇದಿತ್ತು, ಒಳ್ಳೆ ಕಮಾಂಡ್ ಇತ್ತು. ಆಮೇಲೆ ಕನ್ನಡದಲ್ಲೂ ಬರೆಯೋರು. ಅದು ನಾನು ಹುಟ್ಟಿದ ಮೇಲೂ ಇಟ್ಕೊಂಡಿದ್ರು, ನಾನು ಅದನ್ನ ಓದಿದ್ದೀನಿ ಆ ಪುಸ್ತಕ, ಅದನ್ನ ಅಮ್ಮಂದ್ ಹಿಂದೆ ಬರೀತಿದ್ದಿದ್ದು short stories, small small novels ಬರೀತಿದ್ರು ಅವಾಗ.
ಮೊಟ್ಟ ಮೊದಲನೇದಾಗಿ ಆ ಬರೆದಂತ ಆ ಆರ್ಗ್ಯಾನಿಕ್ ಆಗಿ ಅಥವಾ ಆ ಮೆಚುರಿಟಿ ಜಾಸ್ತಿ ಇಲ್ಲದೆ ಬರೆದಂತ ಕತೆ ಯಾವ್ದಮ್ಮ?
ಇಲ್ದೇನೆ
ಯಾವ ಜಾನರ್ ಅದು?
ಕತೆ ಓಕೆ, ಅದು ಆ ಕತೆ ಅಮ್ಮ ಹೆಸರಿಟ್ಟಿರ್ಲಿಲ್ಲ ಅನ್ಸುತ್ತೆ, ಹೆಸರು ಮರ್ತೋಗಿದೆ. ಒಂದು ಇಬ್ರು ಅಕ್ಕ ತಂಗಿಯರು, ಒಬ್ಬ ಹೀರೋ, ಇಬ್ರು ಹೀರೋಯಿನ್ಸ್. It's ಒಂಥರ ಒಂದು ಟ್ರಯಾಂಗಲ್ ಲವ್ ಸ್ಟೋರಿ ಅನ್ನೋ ತರ ಬರ್ದಿದ್ರು ಅದನ್ನ.
ಓಕೆ,
ನಾನು ಅದನ್ನ ಓದಿದ್ದೀನಿ. ಅಫ್ಕೋರ್ಸ್ ಅಮ್ಮನೇ ಹೇಳ್ತಿದ್ರು ಅದ್ರಲ್ಲಿ ಅಷ್ಟು ಮೆಚೂರಿಟಿ ಇಲ್ಲ, ಅಷ್ಟು ಪ್ರಬುದ್ಧತೆ ಇಲ್ಲ, ಆಗಿರೋ ವಯಸ್ಸಿನಲ್ಲಿ ಅದಕ್ಕೆ ತಕ್ಕ ಹಾಗೆ ಬರ್ದಿದ್ರು. ಆದ್ರೆ ಆ ಬರೆಯೋ ಒಂದು ಆ ಒಂದು ಪ್ಯಾಷನ್ ಇದೆಯಲ್ಲ, ಆ ಬರೆಯೋ ಒಂದು ತುಡಿತ ಆವಾಗ ಅವರಿಗೆ ಶುರು ಆಗಿದ್ದು.
ಇವಾಗ ನಿಮ್ಮ ತಾತನ ಫ್ಯಾಮಿಲಿನಲ್ಲಾಗ್ಲಿ ಇಲ್ಲ ನಿಮ್ಮ ಅಜ್ಜಿ ಫ್ಯಾಮಿಲಿನಲ್ಲಾಗ್ಲಿ ಯಾರಾದ್ರೂ ಬರವಣಿಗೆಯಲ್ಲಿ ಇದ್ರ ಅಥವಾ ಈ ಇದರ ಹೆರಿಡಿಟ್ರಿನ?
ಇಲ್ಲ, ಆಕ್ಚುಲಿ ಯಾರು ಇಲ್ಲ. ನಮ್ ತಾಯಿ ಬಿಟ್ಟು ಅವ್ರು ಅಲ್ಲಿ ಯಾರು ಬರೆಯೋರು ಯಾರು ಇರ್ಲಿಲ್ಲ.
ಓಕೆ, ಅವ್ರ ಹಿಂದೆನೂ ಯಾರು ಇರ್ಲಿಲ್ಲ ನಿಮ್ಮ ತಾತನ ಕಡೆ?
ನನಗ್ ಗೊತ್ತಿರೋಂಗ ಅಲ್ಲ, ನಮ್ ತಾಯಿಗೂ ಗೊತ್ತಿರೋಂಗೆ ನಾವ್ ಇಲ್ಲ, ಇದ್ದಿರ್ಬಹುದು, ನಮಗ್ ಗೊತ್ತಿಲ್ಲ.
ಓಕೆ, ಸೊ ಅದು ನೆಕ್ಸ್ಟ್ ನಿಮಗ್ ಬಂದಿದೆ ಜೀನ್ಸ್, ನಾನು ಅದು ಮಾತಾಡ್ತೀನಿ ಅದನ್ನ ನಿಮ್ ವಿಷಯ ಬಂದಾಗ.
ಹಾ, ನನ್ಗ್ ಬಂದಿದೆ. ಓಕೆ.
ಎಸ್, ಮೌಂಟ್ ಕಾರ್ಮಲ್ ಕಾಲೇಜ್ನಲ್ಲಿ ಅವತ್ತಿನ ದಿವಸದಲ್ಲೇ.
ತುಂಬಾ ತುಂಬಾ ತುಂಟತನ ಮಾಡ್ತಿದ್ರಂತೆ, ತುಂಬಾ ಚೇಷ್ಟೆ ಮಾಡ್ತಿದ್ರಂತೆ. ನಂಗೆ ಹೇಳೋರು ಅಲ್ಲಿ ಸಿಸ್ಟರ್ಸ್ ಎಲ್ಲ ಅವ್ರಿಗೆಲ್ಲ ತುಂಬಾ ರ್ಯಾಗ್ ಮಾಡ್ತಿದ್ರಂತೆ.
ಓಕೆ,
ನಮ್ ತಾಯಿ ಸ್ವಲ್ಪ ದಿವಸ ಹಾಸ್ಟೆಲ್ ಅಲ್ಲೂ ಇದ್ರು, ಮೌಂಟ್ ಕಾರ್ಮಲ್ ಹಾಸ್ಟೆಲ್ ಅಲ್ಲಿ. ಹಾಸ್ಟೆಲ್ ಅಲ್ಲಿ ಫುಲ್ ಗಲಾಟೆ ಎಲ್ಲ ಮಾಡ್ತಿದ್ರಂತೆ. ನಮ್ಮಮ್ಮ ತುಂಬಾ ತುಂಬಾ ತುಂಟತನ ಮಾಡ್ತಿದ್ರು, ತುಂಬಾ ಡೇರಿಂಗ್ ಒಂಥರ, ಹಾಗೆ ಧೈರ್ಯವಂತೆ ತುಂಬಾ ನಮ್ ತಾಯಿ.
ಹಾ, ಅಂದ್ರೆ ಅವತ್ತಿನ ದಿನಗಳಲ್ಲಿ ಅವತ್ತಿನ ಜನಗಳ ಮನಸ್ಥಿತಿ, ಅವರ ಪರಿಸ್ಥಿತಿ ತುಂಬಾ ಏನಂತಾರೆ ಆರ್ಥೋಡಾಕ್ಸ್ ಇತ್ತು, ತುಂಬಾ ಕನ್ಸರ್ವೇಟಿವ್ನೆಸ್ ಇತ್ತು.
ಮನಸ್ಥಿತಿ.
ಅಂತ ಟೈಮ್ನಲ್ಲೂ ನಮ್ಮ Usha madam was very bold.
She was very bold and she ಅಮ್ಮ ಹೇಗೆ ಅಂದ್ರೆ, ಒಂದು ಸ್ನೇಹ ಅಂದ್ರೆ ಆಗಿನ ಕಾಲದಲ್ಲಿ ಹೇಗಿರ್ತಿತ್ತು, ಹೆಣ್ಣು ಹುಡುಗಿರ್ ಜೊತೆ ಮಾತ್ರ ಸ್ನೇಹ ಮಾಡ್ಬೇಕು, ಗಂಡ್ ಮಕ್ಕಳ ಜೊತೆ ಸ್ನೇಹ ಮಾಡ್ಬಾರ್ದು ಅಂತ. ಆದ್ರೆ ಅಮ್ಮ ಹಾಗಿರ್ತಿರ್ಲಿಲ್ಲ. ಅವ್ರಿಗೆ ಈಕ್ವಲ್ ಆಗಿ ಹೆಣ್ಮಕ್ಳು ಸ್ನೇಹಿತರಿದ್ರು, ಗಂಡ್ಮಕ್ಳು ಸ್ನೇಹಿತರಿದ್ರು. ಅವರಿಬ್ರು ಅಣ್ಣಂದ್ರು ಸ್ವಲ್ಪ ಕನ್ಸರ್ವೇಟಿವ್, ಸ್ವಲ್ಪ ಬೈತಿದ್ರಂತೆ ಅಮ್ಮಂಗೆ, ಯಾಕೆ ಸೋದ್ರ ಮಾವಂದ್ರು.
ನಿಮ್ಮ ಸೋದರ ಮಾವಂದ್ರು,
ಆದ್ರೆ ನಮ್ಮಮ್ಮ ಯಾವಾಗ್ಲೂ ಅವರಪ್ಪ ಅವ್ರ ಪರ ಇರ್ತಿದ್ರು. ಅಮ್ಮ ಯಾವಾಗ್ಲೂ ಅವ್ರ ಅಪ್ಪನ್ ಮಗಳು.
ಅಪ್ಪನ ಮಗಳು.
ಅಪ್ಪನ ಒಂದು ಸಪೋರ್ಟ್ ಇದ್ದಿದ್ರಿಂದ ನಮ್ಮಮ್ಮ ಎಲ್ಲ ಒಂದು ಚಟುವಟಿಕೆಗಳಲ್ಲಿ, ಆಕ್ಟಿವಿಟೀಸ್ ಅಲ್ಲೆಲ್ಲ ಭಾಗವಹಿಸೋದಿಕ್ಕೆ ಅವ್ರಿಗೆ ಸಾಧ್ಯ ಆಯ್ತು.
ಒಟ್ಟು ಇಲ್ಲಿವರೆಗೂ ಎಷ್ಟು ಕಾದಂಬರಿಗಳು ಅಮ್ಮ ಬರೆದಿದ್ದಾರಮ್ಮ?
ಅಮ್ಮ ಒಂದು 90 ಪ್ರಕಟ ಆಗಿರೋದು ಕೂಡ ಅಷ್ಟು ಪ್ರಕಟ ಆಗಿದೆ.
ಪ್ರಕಟ ಆಗಿರೋದನ್ನು ಎಲ್ಲ ಸೇರಿ ಎಲ್ಲನೂ ಪ್ರಕಟ ಆಗಿದೆ. ಓಕೆ, ಅಮ್ಮ ಒಂದು ಬ್ಯೂಟಿಫುಲ್ ಥಿಂಗ್ ಅಂತಂದ್ರೆ ಅವರು ಓದಿದ ಶಾಲೆಗೇನೆ ಟೀಚರ್ ಆಗಿ ಕೆಲ್ಸಕ್ಕೆ ಸೇರ್ತಾರೆ.
ಹೌದು ಹೌದು, ಅವರು ಮಹಿಳಾ ಸೇವಾ ಸಮಾಜದಲ್ಲಿ ಓದಿದ್ದು, ಹೈಸ್ಕೂಲ್ ಓದಿದ್ದವರು. ಅಲ್ಲೇನೆ ಅವರು ಟೀಚರ್ ಆಗಿದ್ದು. ಟೀಚರ್ ಅಂದ್ರೆ ಆಕ್ಚುಲಿ ಅದೊಂದು ಗವರ್ಮೆಂಟ್ ಏಡೆಡ್ ಸ್ಕೂಲು, ಆದ್ರೆ ಅವರು ಟೀಚರ್ ಅಂತ ರೆಕ್ರೂಟ್ ಆಗಿರ್ಲಿಲ್ಲ. ಅಲ್ಲಿ ಕಲ್ಚರಲ್ ಕನ್ವೀನರ್ ಅಂತ ಆನರರಿ ಪೋಸ್ಟ್ ಅಮ್ಮಂದು. ಅಲ್ಲಿ ಅವರು ತುಂಬಾ ಎಲ್ಲ ಮಕ್ಕಳಿಗೆಲ್ಲ ಉಷಾ ಟೀಚರ್ ಅಂದ್ರೆ ತುಂಬಾ ಇಷ್ಟ. ನಮ್ಮಮ್ಮ ತುಂಬಾ ಶಿಸ್ತಾಗಿ ಅಲಂಕಾರ ಮಾಡ್ಕೊಳ್ಳೋರು, ತುಂಬಾ ವೆರಿ, ನಮ್ಮಮ್ಮ ತುಂಬಾ ಡಿಸಿಪ್ಲಿನ್ಡ್, ತುಂಬಾ ಸ್ಟ್ರಿಕ್ಟ್ ಟೀಚರ್, ಅಷ್ಟೇ ಫ್ರೆಂಡ್ಲಿ, ಅಷ್ಟೇ ಒಂದು ಸಣ್ಣ ಕಲೆ ನೋಡಿದ್ರು ಅವ್ರು ತುಂಬಾ ಎನ್ಕರೇಜ್ ಮಾಡ್ತಿದ್ರು ಅಮ್ಮ. ಆ ತರ ತುಂಬಾ friendly, at the same time ಅಷ್ಟೇ ಸ್ಟ್ರಿಕ್ಟ್ ಆಗಿರ್ತಿದ್ರು. ಆದ್ರಿಂದ ಒಂಥರ ಉಷಾ ಟೀಚರ್ ಅಂದ್ರೆ ಎಲ್ರಿಗೂ ತುಂಬಾ ಇಷ್ಟ, ತುಂಬಾ ಬಹಳ ಇಷ್ಟ.
ತುಂಬಾ ಬಹಳ ಇಷ್ಟ.
ಎಲ್ರು ಇವತ್ತು ನಾನು ಇದ್ ಮಾಡಿದ್ರು ನೆನ್ಸ್ಕೊಳ್ತಾರೆ ನಮ್ಮ.
ಅಮ್ಮ ಅವರ ಅಣ್ಣಂದ್ರ ಜೊತೆ ಅಥವಾ ಅವರ ತಂಗಿರ ಜೊತೆ, ಅಣ್ಣಂದ್ರು ತಂಗಿರ ಜೊತೆ ಯಾವ ರೀತಿ ಇರೋರು?
ಆಕ್ಚುಲಿ ಅಮ್ಮ ಇದ್ದಿದ್ ವೇವ್ ಲೆಂತೇ ಬೇರೆ. ಅಮ್ಮಂದು ಒಂದು ಲೈಫ್ ಸ್ಟೈಲು, ಅವ್ರದ್ದೊಂದು ಅಭಿಪ್ರಾಯಗಳೇ ಬೇರೆ ಇರ್ತಿತ್ತು. ಅಂಡ್ ಅವ್ರ ನಾಲ್ಕು ಜನ ಸ್ವಲ್ಪ ಒಂದೇ ತರ.
ಓಕೆ,
ಆ ತರ ಅಮ್ಮ ತುಂಬಾ ಡಿಫ್ರೆಂಟ್ ಆಗಿದ್ರು. ಆ ತರ ಇವರ ಅಭಿರುಚಿಗಳೇ ಬೇರೆ.
ಇವರ ಅಭಿರುಚಿಗಳೇ ಬೇರೆ ಇದೆ.
ಅಂಡ್ ಇವ್ರದ್ದು ಒಂದು ಜೀವನದ ಬಗ್ಗೆ ಒಂದು ಅವಲೋಕನ ಅಂತ ಹೇಳ್ತಾರಲ್ಲ, ಅದೇ ಬೇರೆ ಇತ್ತು ನಮ್ ತಾಯಿದು.
ಓಕೆ,
ನಾನ್ ನೋಡ್ದಾಗೆ, ನಾನು ನನ್ನ ಸೋದರ ಮಾವಂದ್ರ ಜೊತೆ, ನಮ್ ಚಿಕ್ಕಮ್ಮನ ಜೊತೆಲೆ ಬೆಳೆದಿದ್ದು ನಾನು. ಆದ್ರೆ ಅವರೇ ಬೇರೆ ಇದ್ರು, ನಮ್ಮ ಅಮ್ಮನೇ ಬೇರೆ ತರ ಇದ್ರು. ನನಗೇನೆ ಗೊತ್ತಾಗ್ತಿತ್ತು ಅದು.
ಫ್ಯಾಂಟಾಸ್ಟಿಕ್. ಈ ಅಮ್ಮ ಈ ಫ್ರೆಂಚ್ ಕೂಡ ಕಲ್ತಂತೆ, ಎಷ್ಟು ಭಾಷೆಗಳು ಬರೋದು ಅಮ್ಮಂಗೆ?
ಹೌದು, ಅಮ್ಮ ಫ್ರೆಂಚು ಮತ್ತೆ ಜರ್ಮನ್ ಕಲ್ತಿದ್ರು. BA ಓದುವಾಗ ಮೌಂಟ್ ಕಾರ್ಮಲ್ ಅಲ್ಲಿ ಕಲ್ತಿದ್ರು. ಆ ಒಂದು ಕಲ್ತಿದ್ರಿಂದ ಅವರು ನಮ್ಮ ತಂದೆನ್ ಮೀಟ್ ಮಾಡಿದ್ರು.
ಅದಕ್ಕೆ ನನ್ನ ಮುಂದಿನ ಪ್ರಶ್ನೆ ಅದೇ ಆಗಿತ್ತು.
ನಮ್ ತಂದೆ ತಾಯಿ ಲವ್ ಸ್ಟೋರಿ ಶುರು ಆಗಿದ್ದೆ
ಅದೇ ಹೇಳಿ, ಆ ಲವ್ ಉಷಾ ಅವರು ಉಷಾ ನವರತ್ನರಾಮ್ ಆಗೋ ಗಳಿಗೆ ಆ ಸಂದರ್ಭ ನವರತ್ನರಾಮ್ ಅವ್ರನ್ನ ಮೀಟ್ ಮಾಡಿದ್ದು, ಅದ್ರ ಬಗ್ಗೆ ಹೇಳಿ.
ಆಗಿದ್ದು. ಹಾ ಹಾ ಹೌದು. ನಮ್ ತಂದೆ ಅವಾಗ ಅಗ್ರಿಕಲ್ಚರ್, ಅವಾಗ ತಾನೇ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲ್ಸಕ್ಕೆ ಸೇರಿದ್ರು. BSc agriculture ಮಾಡಿದ್ರು. ಅವರು ಫ್ರಾನ್ಸ್ಗೆ ಹೋಗ್ಬೇಕಾಯ್ತು, ಒಂದ್ ವರ್ಷ ಫ್ರಾನ್ಸ್ಗೆ ಹೋಗ್ಬೇಕಿತ್ತು, ಅಲ್ಲಿ ಒಂದು ಏನ್ ಸಮ್ ಡಿಪ್ಲೊಮಾ ಕೋರ್ಸ್ ಮಾಡಕ್ಕೆ. ಸೊ ಅಲ್ಲಿ ಫ್ರಾನ್ಸ್ ಅವರು ಇಂಗ್ಲಿಷ್ ಮಾತಾಡೋದೇ ಇಲ್ಲ, ಅವರು ಮಾತಾಡೋದೇ ಇಲ್ಲ.
ಹೌದು,
ಅದರಿಂದ ಅವ್ರು ಫ್ರೆಂಚ್ ಸ್ವಲ್ಪ ಮಟ್ಟಿಗಾರ ಕಲಿಬೇಕು, ಒಂದ್ ಸ್ವಲ್ಪ ಬೇಸಿಕ್ ಫ್ರೆಂಚ್ ಕಲೀಲೇಬೇಕು ಅಲ್ಲಿ.
ಬೇಸಿಕ್.
ಅದಕ್ಕೆ ಅವರು ಯಾರ ಹತ್ರ ಕಲೀಲಿ, ಆಗಿನ ಕಾಲದಲ್ಲಿ ಈ ತರ ಕೋರ್ಸಸ್ ಎಲ್ಲ ಇರ್ತಾನೋ ಇರ್ಲಿಲ್ಲ. ಅವರು ಯಾರ ಹತ್ರ ಕಲಿಬೇಕು, ನಾನು ಇದ್ದಕ್ಕಿದ್ದಂಗೆ ಫ್ರೆಂಚು ಅಂದಾಗ ನಮ್ ತಾಯಿ ಬಗ್ಗೆ ಹೇಳಿದ್ರಂತೆ, ಅವ್ರ ಫ್ರೆಂಡ್, ಕಾಮನ್ ಫ್ರೆಂಡ್ ಯಾರೋ ಹೇಳಿದ್ರಂತೆ, ಈ ತರ ಉಷಾ ರಾವ್ ಅಂತಿದ್ದಾರೆ, ಅವ್ರಿಗೆ ಫ್ರೆಂಚ್ ಬರುತ್ತೆ ಅಂತ.
ಓಕೆ,
ಸೊ ನಮ್ಮಪ್ಪ ಅವಾಗ ನಮ್ಮ ತಾಯಿನ ಪರಿಚಯ ಮಾಡ್ಕೊಂಡು ಅವ್ರು ಫ್ರೆಂಚ್ ಕಲ್ಸಿದ್ರು. ಫ್ರೆಂಚ್ ಕಲಿತಾ ಹಾಗೆ ಅವರಿಬ್ರು ಒಬ್ರನ್ನೊಬ್ರು ಇಷ್ಟಪಟ್ರು.
ಸೊ ಭಾಷೆ ಕಲಿಯಕ್ಕೆ ಭೇಟಿಯಾಗಿ ಭಾವನೆಗಳು ಬದಲಾಗಿದೆ, ಎಕ್ಸ್ಚೇಂಜ್ ಆಗಿದೆ.
ಭಾವನೆಗಳು ಎಕ್ಸ್ಚೇಂಜ್ ಆಗಿತ್ತು.
ವಂಡರ್ಫುಲ್, ವಂಡರ್ಫುಲ್. ಅಂಡ್ ನಿಮ್ಮ ತಂದೆಯವ್ರ ಬಗ್ಗೆ, ನವರತ್ನಮ್ಮ ಸರ್ ಕೂಡ.
ನಮ್ಮ ತಂದೆ, ನಾ ಒಂದೇ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ.
ಹಾ,
ನಮ್ಮ ತಾಯಿ ಯಾವಾಗ್ಲೂ ಹೇಳ್ಕೊಳ್ಳೋದು, ನಮ್ಮ ತಂದೆ ನಮ್ಮ ತಾಯಿನ ಹೇಗೆ ಪ್ರಪೋಸ್ ಮಾಡಿದ್ರು, ನಮ್ಮ ತಾಯಿ ನಮ್ಗೆಲ್ಲ ತುಂಬಾ ಹೇಳ್ತಿದ್ರು. ನಮ್ಮ ತಂದೆ ಈಗಿನ ಕಾಲದಲ್ಲಿ ರೋಸ್ ಹೀಗೆ ಅದೆಲ್ಲ ಏನೂ ಇಲ್ಲ, ಅವರಿಬ್ರು ಬರ್ತಾ ಇದ್ರಂತೆ ರೋಡಲ್ಲಿ. ಅವಾಗ ನಮ್ಮ ತಾಯಿ, ಅಯ್ಯೋ ಎಷ್ಟೊಂದ್ ಲೇಟ್ ಆಯ್ತು, ನಮ್ ತಂದೆ ತಾಯಿ ಅಪ್ಪ ಅಮ್ಮ ಹರಾಜ್ ಹಾಕ್ಬಿಡ್ತಾರೆ ನನ್ನನ್ನ ಅಂತ ಹೇಳಿದ್ರಂತ ನಮ್ ತಾಯಿ. ಅದಕ್ಕೆ ನಮ್ ತಂದೆ ಹರಾಜ್ ಹಾಕಿದ್ರೆ ನಾನೇ ಫಸ್ಟ್ ಕೊಂಡ್ಕೊಂಡ್ಬಿಡ್ತೀನಿ ನಿನ್ನ ಅಂತ ಹೇಳಿದ್ರಂತೆ.
So nice.
ಇದನ್ನ ಅಮ್ಮ ಅವ್ರದೊಂದು ಕಾದಂಬರಿಲೂ ಬರ್ದಿದ್ದಾರೆ, ಒಲವಿನ ಬದುಕು ಅಂತ.
ಹೋ, ಆ ಒಲವಿನ ಬದುಕು ಬಹುಶಃ ಅವರ ಜೀವನದ ಕಥೆನ
ಅವ್ರ ಜೀವನದ ಕಥೆನೆ, ಸ್ವಲ್ಪ ಸ್ವಲ್ಪ ಅವ್ರ ಜೀವನದ ಕಥೆನೆ. ಅಂದ್ರೆ ಒಂದು ಹೀರೋ ಹೀರೋಯಿನ್ ಮೀಟ್ ಮಾಡಿದ್ದು, ಅವ್ರದೊಂದು ಕನಸುಗಳು ಕಾಣೋದು, ಅದು ನಮ್ ತಾಯಿ ಬಹುಶಃ ನಮ್ಮಮ್ಮ ಹೇಳ್ತಾರೆ ಅವ್ರು ಅದನ್ನೇ ಫಸ್ಟ್ ನಾವೆಲ್ ಅಂತೆ ಬರ್ದಿದ್ದು. ಆದ್ರೆ ಹೊಂಬಿಸ್ಲು ಫಸ್ಟ್ ಪ್ರಕಟ ಆಗಿದ್ದು.
ಮೊದಲು ಬರೆದಂತ.
ಮೊದಲು ಬರ್ದಂಥ ನಾವೆಲ್ ಒಲವಿನ ಬದುಕು ಅಂತ. ಅವರು ನಮ್ ತಂದೆ ಮೀಟ್ ಆದಾಗ ನಮ್ಮ ಜೀವನದ ಬಗ್ಗೆ ನಾನೊಂದು ಮೊಟ್ಟ ಮೊದಲ ಬಾರಿ ಒಂದು ಕಾದಂಬರಿ ಬರೆಯೋಣ ಅಂತ ಹೇಳಿ, ಯಾವಾಗ್ಲೂ ಸ್ವಲ್ಪ ಚಿಕ್ಕ ಕತೆಗಳು ಬರೀತಿದ್ದೆ, ನಮ್ ತಾಯಿ ಕಾದಂಬರಿ ಬರೆಯೋಣ ಅಂತ ಅವ್ರದೇ ಒಂದು ಲವ್ ಸ್ಟೋರಿನ ಇಟ್ಕೊಂಡು ಬರೆದ್ರು ಒಲವಿನ ಬದುಕು.
ಓಕೆ
ಅದು ಟೈಟಲ್ ಕೂಡ ಒಲವಿನ ಬದುಕು ಅಂತ ಬರೆದ್ರು.
ಓಕೆ.
ಅದ್ರಲ್ಲಿ ಇದೇ ತರ ಬರ್ದಿದ್ದಾರೆ, ಹೇಳ್ತಿದ್ರು ಅಮ್ಮ ನನ್.
ಓ, ಈ
ಇದನ್ನೇ ಬರ್ದಿದ್ದಾರೆ.
ಎಸ್ ಮಾ, ನವರತ್ನ ರಾಮ್ ಸರ್ ಅವರ ಫ್ಯಾಮಿಲಿ, ಇವಾಗ ಅಮ್ಮನ ಫ್ಯಾಮಿಲಿ ಪರಿಚಯ ಆಯ್ತು, ಅಪ್ಪನ ಫ್ಯಾಮಿಲಿ ಬಗ್ಗೆ ಮಾತಾಡೋದಾದ್ರೆ ಅಪ್ಪ ಯಾವ ಊರಿನವರು ಮೂಲತಃ?
ಅಪ್ಪ ಬೆಂಗಳೂರವ್ರೆ.
ಓಕೆ, ಅವ್ರ ಫ್ಯಾಮಿಲಿ?
ಅವ್ರ ಫ್ಯಾಮಿಲಿ ನಮ್ ತಂದೆಗೆ ಮೊದಲು ಒಂದು ಅಕ್ಕ, ಆಮೇಲೆ ನಮ್ ತಂದೆ ನಮ್ ಚಿಕ್ಕಪ್ಪ ಇಬ್ರು ಟ್ವಿನ್ಸ್, ಅವಳಿ ಜವಳಿ, ರಾಮ್ ಲಕ್ಷ್ಮಣ್ ಅಂತ, ರಾಮ ಲಕ್ಷ್ಮಣ್ ಅಂತ, ಆಮೇಲೆ ರಮಾದೇವಿ ಅಂತ ಅವ್ರ ತಂಗಿ.
ಓ ಓಕೆ ಓಕೆ. ಓಹೋ,
ನಾಲ್ಕು ರಾಮ ಲಕ್ಷ್ಮಣ ಹೆಸರು.
ರಾಮ ಲಕ್ಷ್ಮಣ ಹೆಸರು, ರಾಮ ಲಕ್ಷ್ಮಣ.
ಅಂಡ್ ಅವರಿಬ್ರು ಎಷ್ಟು ಐಡೆಂಟಿಕಲ್ ಟ್ವಿನ್ಸ್ ಅಂದ್ರೆ, ನವರತ್ನ ಅನ್ನೋದು ಫ್ಯಾಮಿಲಿ, ಅವ್ರ ತಾತನ ಹೆಸರು.
ನವರತ್ನ ಅನ್ನೋದು ಫ್ಯಾಮಿಲಿ.
ನಮ್ ತಾತನ ಹೆಸರು ನವರತ್ನ ರಾಮರಾವ್.
ಓಕೆ ಓಕೆ,
ಅವ್ರದೇ ಒಂದು ತುಂಬಾ ದೊಡ್ಡ ಭವ್ಯವಾದ ಹಿನ್ನೆಲೆ ಇದೆ ನಿಜವಾಗಿ ಹೇಳ್ಬೇಕಂತಂದ್ರೆ ಅವ್ರದ್ದು.
ಹೇಳಿಮ್ಮ, ಪ್ಲೀಸ್ ಹೇಳಿ.
ಅವರು ಅಂದ್ರೆ he was a gazetted officer ಆಗಿದ್ರು ಅವರು, ತುಂಬಾ ಒಳ್ಳೆ ಇದ್ರಲ್ಲಿದ್ರು. ಆಮೇಲೆ ಅವರು ಭಾರತ ರತ್ನ ರಾಜಗೋಪಾಲಾಚಾರಿ ಅವ್ರಿಗೆ ತುಂಬಾ ಕ್ಲೋಸ್ ಫ್ರೆಂಡ್ ಅವರು.
ಓಕೆ.
ಆಮೇಲೆ ಇದು round table conference sir Ismail ಅವ್ರ ಜೊತೆಗೆ ರೌಂಡ್ ಟೇಬಲ್ ಕಾನ್ಫರೆನ್ಸ್ ಅಟೆಂಡ್ ಮಾಡಿದ್ರು. ಆಮೇಲೆ ಅವ್ರು ಕೆಲವು ನೆನಪುಗಳು ಅಂತ ಒಂದು ದೊಡ್ಡ ಪುಸ್ತಕ ಬರೆದಿದ್ದಾರೆ ತಮ್ಮ ಜೀವನದ ಬಗ್ಗೆ. ಅದು ಟೆಕ್ಸ್ಟ್ ಬುಕ್ ಕೂಡ ಆಗಿತ್ತು.
ಅಂಡ್ ಇನ್ನೊಂದೆಲ್ಲ ಕೇಳ್ಪಟ್ಟಿರೋ ಪ್ರಕಾರ MS Subbulakshmi madam ಎಲ್ಲಾನು
ಹೌದು ಹೌದು, ಕರೆಕ್ಟ್. ನಮ್ ತಾತ when he was, ಅವರು ಸಾಯೋ ಒಂದು ಇದ್ರಲ್ಲಿ ಇದ್ದಾಗ ನಮ್ ತಾತ ಒಂದು ಶಾಸ್ತ್ರೀಯ ಸಂಗೀತ ಅಂದ್ರೆ ತುಂಬಾ ಇಷ್ಟ.
ಪಂಚಪ್ರಾಣ.
MS Subbulakshmi ಅವ್ರಿಗೆ ತುಂಬಾ ಅಚ್ಚುಮೆಚ್ಚಿನ ಸಂಗೀತಗಾರ್ತಿ. MS Subbulakshmi ನಮ್ ಮನೆಗ್ ಬಂದು ನಮ್ ತಾತಂದು ಬೆಡ್ ಹತ್ರ ಕುತ್ಕೊಂಡು ಕೆಲವು ಕೃತಿಗಳನ್ನ ಹಾಡಿದ್ರಂತೆ. ಇದು ನಮ್ಮ ತಂದೆ ಮತ್ತು ನಮ್ ಚಿಕ್ಕಪ್ಪ ಹೇಳೋದು.
What A legacy ಮಾ, ಫ್ಯಾಂಟಾಸ್ಟಿಕ್.
ಎಸ್ ಎಸ್
ಎಸ್, ನವರತ್ನರ ನಿಮ್ಮ ತಂದೆಯವರು ನವರತ್ನ ರಾಮ್ ಸರ್, ಅವ್ರಿಗೂ ಕೂಡ ಬರವಣಿಗೆ ಕ್ಷೇತ್ರದಲ್ಲಿ, ಸಾಹಿತ್ಯ ಕ್ಷೇತ್ರದಲ್ಲಿ ತುಂಬಾ ದೊಡ್ಡ ಕೊಡುಗೆ ಇದೆ ಅದು.
ಹೌದು, ಅವರು ಹೌದು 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 ಹೌದು.
ಸೊ ಅವರ ಆ ಒಂದು ಬರವಣಿಗೆ, ಅವ್ರಿಗೆ ಏನು ಓದಿದ್ದು, ಎಲ್ಲಿ ಕೆಲಸ ಮಾಡ್ಕೊಂಡಿದ್ರು, ಯಾವ ತರ
ಅವರು ಓದಿದ್ BSc agriculture. ಅವರು ವೇರಿಯಸ್ ಡಿಪಾರ್ಟ್ಮೆಂಟ್ಸ್ ಅಲ್ಲಿ ಇರ್ತಾ ಇದ್ರು. ಫಸ್ಟ್ ಅಗ್ರಿಕಲ್ಚರ್ ಬರವಣಿಗೆ ಅವ್ರಿಗೆ ಓದೋದ್ಕಿಂತ ಮುಂಚೆ ಅವರು ಕಾಲೇಜಲ್ಲೆಲ್ಲ ತುಂಬಾ ಸಕ್ರಿಯವಾಗಿ ಭಾಗವಹಿಸ್ತಿದ್ರಂತ.
ಇದೇನ್ ಬಂತು ಬರವಣಿಗೆ ಆಸಕ್ತಿ?
ಅವ್ರದ್ದು ಒಂದು ದೊಡ್ಡ ನಾಟಕದ ಮಂಡಳಿ ತರನೇ ಇತ್ತು. ಅವ್ರ ಫ್ರೆಂಡ್ಸ್ ದಾಶರಥಿ ದೀಕ್ಷಿತ್, ಶಿವರಾಮ್ ಅವರು, ಅವರೆಲ್ಲ ತುಂಬಾ ಒಟ್ಟಿಗೆ ಇದ್ದವ್ರು.
ಹಾ,
AS ಮೂರ್ತಿ ಎಲ್ಲರೂ ನಮ್ಮ ಮನೆಗೆ ತುಂಬಾ ಬರೋರು.
ಓ ಓ
ಅವರೆಲ್ಲ ತುಂಬಾ ಫ್ರೆಂಡ್ಸ್. ಅವರೆಲ್ಲ ಮೊದ್ಲಿಂದ ನಾಟಕಗಳು ಎಲ್ಲ ಆಡ್ತಿದ್ರು. ತುಂಬಾ ಯಾವಾಗ್ಲೂ ತುಂಬಾ ಜಾಸ್ತಿ ಗಾಂಪರ ಗುಂಪು ತುಂಬಾ ಸಲ ಆಡಿದ್ದಾರೆ ಅವರು.
ಕಾಂಪರ ಗುಂಪು ಕೇಳಿದೀನಿ, ಆ ನಾಟಕ ಕೇಳಿದ್ದೀನಿ.
ಗಾಂಪರ ಗುಂಪು, ದಾಶರಥಿ ದೀಕ್ಷಿತ್ ಅವರು, ನಮ್ಮ ತಂದೆ ಎಲ್ಲ ಎಷ್ಟೋ ಸಲ ನಮ್ಮ ಮನೇಲಿ ಅವರೆಲ್ಲ ಬಂದು ಪ್ರಾಕ್ಟೀಸ್ ಮಾಡೋರು. ಆ ನಾಟಕ ಕೂಡ ಎಷ್ಟೋ ಸಲ ಆಡೋರು. I mean they use to perform.
okay. And ಅಪ್ಪ ಅವರು ಪುಟ್ಟಣ್ಣ ಕಣಗಾಲ್ ಅವರ ಒಂದು ಬಳಗಕ್ಕೆ ಬಂದಂದು ಹೆಂಗೆ ಹೆಂಗೆ ಆ ಭೇಟಿ ಹೇಗೆ?
ಹೌದು ಹೌದು. ಈಗ ಆದ್ರಿಂದ ನಮ್ಮಮ್ಮ ಜಾಸ್ತಿ ಹಾಕೋತಿದ್ದಿದ್ದು ಸ್ಲೀವ್ಲೆಸ್ಸೇ. ತುಂಬಾ ಜನ ಅದ್ರ ಬಗ್ಗೆ ಮಾತಾಡೋರು, ಬಟ್ ಅಮ್ಮ ಏನು ಅದಕ್ಕೆ ಕೇರ್ ಮಾಡ್ತಿರ್ಲಿಲ್ಲ, ತಲೆ ಕೆಡಿಸ್ಕೊಳ್ತಾನೆ ಇರ್ಲಿಲ್ಲ ಅಮ್ಮ.
ತಲೆ ಕೆಡಿಸ್ಕೊತಿರ್ಲಿಲ್ಲ,
ಅಮ್ಮ ಯಾವ್ದ್ರ ಬಗ್ಗೆನೂ ಆತರ ಅವ್ರು ಯಾವಾಗ್ಲೂ ಏನ್ ಹೇಳೋರು ಅಂದ್ರೆ, ನೀನ್ ಹೇಗಾದ್ರೂ ಮಾಡರ್ನ್ ಆಗಾದ್ರೂ ಡ್ರೆಸ್ ಮಾಡ್ಕೋ, ಏನೇ ಮಾಡ್ಕೋ, ನಿನ್ನ ಘನತೆ ನೀನ್ ಕಾಪಾಡ್ಕೋಬೇಕು, ಅದು ತುಂಬಾ ಇಂಪಾರ್ಟೆಂಟ್.
ಆ ಕ್ಯಾರಿ ಮಾಡೋದು ಇಂಪಾರ್ಟೆಂಟ್.
ಆ ಕ್ಯಾರಿ ಮಾಡೋದು ಇಂಪಾರ್ಟೆಂಟ್. ಆ ತರದ್ದೆಲ್ಲ ನಾವು ತುಂಬಾ ಕಲ್ತಿದ್ದೀವಿ ಅಮ್ಮನಿಂದ.